Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ಕಲ್ತ್ಕೊಂಡಿದ್ವಿ. ಸೊ ಅದನ್ನು ಒಂದು ಸಾರಿ ರೀಕಾಲ್ ಮಾಡೋಣ. ಹಾಗೆ ಕನ್ನಡನ ನೀವು ಈಸಿಯಾಗಿ ಬರೀಬೇಕು ಅಂದರೆ ಕನ್ನಡ ವರ್ಣಮಾಲೆ, ಕಾಗುಣಿತ ಹಾಗೂ ಒತ್ತಕ್ಷರನ ಮಸ್ಟ್ ಆ್ಯಂಡ್ should ಕಲೀಲೇಬೇಕಾಗುತ್ತೆ. ಸೊ ಇದೇ ಚಾನಲ್ಲೇ ಆ ಎಲ್ಲ ವಿಡಿಯೋಸು ಇದೆ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲಸ್ ಕಾಗುಣಿತ ಕನ್ನಡ ಅಂದರೆ ಕನ್ನಡದ ಎಲ್ಲ ಅಕ್ಷರಗಳ ಕಾಗುಣಿತ ಇದೆ, ಹಾಗೆ ಅದರಲ್ಲಿ ಅದಕ್ಕೆ ಇಂಗ್ಲೀಷ್ ಲೆಟರ್ಸ್ಲೂ ಕೂಡ ಕಾಗುಣಿತನ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಓದಿದ್ರೆ ನಿಮಗೆ ಈಸಿ ಆಗುತ್ತೆ, ಇಂಗ್ಲೀಷ್ ಮೀಡಿಯಮ್ವ್ರಿಗೂ ಕೂಡ ಅರ್ಥ ಆಗುತ್ತೆ. ಈಗ ರೀಕಾಲ್ ಮಾಡೋಣ. Production, technology, historically created, struggle, manifest, security, always, strategy, inspiration. ಇದಿಷ್ಟು ಹತ್ತು ವರ್ಡ್ಸ್ ಆದರೆ next scratch, working, realise, density, library, ಹಾಗೆ particular, glory, orientation, fastest, shoulders, adversity, distress, approach. ಹೀಗೆ ಇಪ್ಪತ್ತ್ಮೂರು ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಈಗ ನೆಕ್ಸ್ಟ್ ಇನ್ನೊಂದು ಇನ್ನೂ ಸ್ವಲ್ಪ ಪದಗಳನ್ನ, ಅಂದರೆ ಇವತ್ತು ಎಷ್ಟಾಗುತ್ತೋ ಹಾಗೆ ಇವತ್ತು ಮತ್ತಷ್ಟು ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇಪ್ಪತ್ನಾಲ್ಕನೇದು ಕಾನ್ವೊಕೇಶನ್. ಕ ಇಲ್ಲಿ ಕ ನ ಓತ್ವಂದೀರ್ಘಾಗಿ ವಾವತ್ತು ಕ ಏತ್ವಾಕೆ, ಇಲ್ಲೂ ಕೂಡ ದೀರ್ಘ ಬರಿಬೇಕು. ಹಾಗೆ ಶನ್, ಕಾನ್ವೊಕೇಶನ್. ನೆಕ್ಸ್ಟ್ ಪ್ರಾಜೆಕ್ಟ್. ಪಾ ಇಲ್ಲಿ ಪಾ ಬರೆದು ರಾವತ್ತು. ಯಾವಾಗಲೂ ಅಷ್ಟೇ ಒತ್ತಕ್ಷರ ಇರುವ ಪದಗಳನ್ನ ಬರೆಯುವಾಗ ಫಸ್ಟ್ ಏನು ಸೌಂಡ್ ಬರುತ್ತೆ ಅದರ ಪೂರ್ತಿ ಲೆಟರ್ ಬರೆದು ನಂತರ ಬರೋ ಸೌಂಡನ್ನ ಒತ್ತಕ್ಷರ ಆಗಿ ಬರಿಬೇಕು. ಸೊ ಇಲ್ಲಿ ಪ್ರಾ ಫಸ್ಟ್ ಪ ಸೌಂಡ್ ಬರುತ್ತೆ, ಹಾಗಾಗಿ ಅದರದ್ದು ಪೂರ್ತಿ ಲೆಟರ್ ಬರೆದು ನೆಕ್ಸ್ಟ್ ರ ಸೌಂಡ್ ಬರುತ್ತೆ, ಹಾಗಾಗಿ ಅದನ್ನು ಒತ್ತಾಗಿ ಬರಿಬೇಕು. ಜೆ ಟ ಕ ಬರೆದು ಟಾವತ್ತು. ನೋಡಿ ಇಲ್ಲೂ ಗಮನಿಸಿ, ಫಸ್ಟ್ ಕ ಸೌಂಡ್ ಬರುತ್ತೆ, ಹಾಗಾಗಿ ವ್ಯಂಜನಾಕ್ಷರ ಕ ಬರೆದು ನಂತರ ಟ ಒತ್ತನ್ನು ಬರಿಬೇಕು. ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಡೈನಮೋ. ಡ ಅಥವಾ ಡೇ ಬರೆದು ಐವತ್ತು, ನ ಮೋ, ಡೈನಮೋ.
Next development. Day ವ ಲ ಪ ವ್ಯಂಜನ ಮೇ ಅನುಸ್ವಾರ ಟ. ಇಲ್ಲಿ ನಾವು ಡೆವಲಪ್ಮೆಂಟ್ ಅಂತ ಹೇಳಿಲ್ಲ, ಮೆಂಟ್ ಅಂತ ಹೇಳಿದ್ವಿ. ಸೊ ಅಲ್ಲಿ ಮಧ್ಯೆ ನ ಸೌಂಡ್ ಬರುತ್ತೆ, ಅದಕ್ಕೆ ಅನುಸ್ವಾರನ ಬರಿಬೇಕು. Next twenty eighth one recognise. ರ ಎತ್ವ ರೇ ಕ ಗ ಎತ್ವ ಗೆ, ಹಾಗೆ ನ ಸೌಂಡ್ ಬರುತ್ತೆ, ಹಾಗಾಗಿ ನ ಒತ್ತು ನೈಸ್ I ಇದೆ, ಸೊ ಐವತ್ತು ಮತ್ತು ಝ ರೆಕಗ್ನೈಸ್. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇದು ಸರ್ಕಲ್. ಸಾ ಬರ್ದು ಕಾ ಬರ್ದು ಅರ್ಕಾವತ್ತು ಹಾಗೆ ಲ ವ್ಯಂಜನ ಸರ್ಕಲ್. ಯಾವಾಗಲೂ ಅಷ್ಟೇ ಅರ್ಕಾವತ್ತು ಬರೆಯುವಾಗ ಮೊದಲು ಅಕ್ಷರನ ಬರೆದು ನಂತರ ಅರ್ಕಾವತ್ನ ಬರಿಬೇಕು. ಆದರೆ ಪ್ರೊನೌನ್ಸ್ ಮಾಡುವಾಗ ಫಸ್ಟ್ ಅರ್ಕಾವತ್ತಿನ ಸೌಂಡನ್ನು ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಲೆಟರ್ನ ಪ್ರೊನೌನ್ಸ್ ಮಾಡಬೇಕು. ಸರ್ಕಲ್ ಗಮನಿಸಿದ್ರ ಸಾ ಬರ್ ಸಾ ಅಂತ ಸೌಂಡ್ ಬಂದಮೇಲೆ ರ ಸೌಂಡ್ ಬರುತ್ತೆ. ಸೊ ಅದು ಅರ್ಕಾವತ್ತಿಗೆ ರ ಸೌಂಡ್ ಇದೆ, ನಂತರ ಕಾ ಬರುತ್ತೆ, ಆಮೇಲೆ ಲ ಸೌಂಡ್ ಬರುತ್ತೆ, ಸರ್ಕಲ್. ನೆಕ್ಸ್ಟ್ ಮೂವತ್ತನೇದು ಸಿಸ್ಟಮ್. ಸಾಗುಡಿಸು ಸಿ, ಸಾ ಬರ್ದು ಟಾವತ್ತು ವ್ಯಂಜನಾಕ್ಷರ ಮ, ಸಿಸ್ಟಮ್. ನೆಕ್ಸ್ಟ್ ಮಾರ್ಷಲ್. ಮ ಇಲ್ಲಿ ಮ ಶಾ ಬರ್ದು ಅರ್ಕಾವತ್ತು ಲ, ಮಾರ್ಷಲ್. ನೆಕ್ಸ್ಟ್ ಮೂವತ್ತೆರಡನೇದು ಎಕ್ಸ್ಪೆಕ್ಟೇಷನ್. ಎ ಅರ್ಧ ಕ ಅಂದರೆ ವ್ಯಂಜನ ಕ ಬರ್ದು ಸಾವತ್ತು ಪ ಏತ್ವಾ ಪೇ ಕ ಏತ್ವನ್ ದೀರ್ಘ ಕೆ ಎಕ್ಸ್ಪೆಕ್ಟೇಷನ್. ಸೊ ಟಾವತ್ತು ಶ ನ ಎಕ್ಸ್ಪೆಕ್ಟೇಷನ್. ನೆಕ್ಸ್ಟ್ ಮೂವತ್ತ್ಮೂರನೇದು ಇನ್ವಾಲ್ವ್. ಈ ಬರ್ದು ನ ಇಲ್ಲಿನ ವಾವತ್ತು ಲ ವ್ಯಂಜನ ಬರೆದು ವಾವತ್ತು ಇನ್ವಾಲ್ವ್. ನೆಕ್ಸ್ಟ್ ಮೂವತ್ತ್ನಾಲ್ಕನೇದು ಪ್ರೋಗ್ರಾಮ್. ಪ ಓತ್ವನ್ ದೀರ್ಘ ಪೋ, ಪ್ರೋ ಬೇಕು, ಸೊ ರಾವತ್ತು ಗ ಇಲ್ಲಿ ಗಾ ಬರ್ದು ರಾವತ್ತು ಮ ಪ್ರೋಗ್ರಾಮ್. ನೆಕ್ಸ್ಟ್ ಮೂವತ್ತೈದನೇದು ಎಸ್ಟಾಬ್ಲಿಷ್ ಎ ಬರೆದು ಸಾ ಬರೆದು ಟಾವತ್ತು ಬಾಗುಡಿಸು ಬಿ ಬರೆದು ಲಾವತ್ತು ಹಾಗೆ ಶ್ ಎಸ್ಟಾಬ್ಲಿಷ್. ಸ್ಟಾ ಫಸ್ಟ್ ಸ್ ಸೌಂಡ್ ಬರುತ್ತೆ, ಹಾಗಾಗಿ ಪೂರ್ತಿ ಲೆಟರ್ ಸಾ ಬರಿಬೇಕು. ನಂತರ ಟಿ ಸೌಂಡ್ಗೆ ಟಾವತ್ತನ್ನು ಬರಿಬೇಕು. ಹಾಗೆ ಬಾಗುಡಿಸು ಬಿಗೆ ಲಾವತ್ತು ಬರೆದ್ರೆ ಬ್ಲಿ ಆಗುತ್ತೆ, ಎಸ್ಟಾಬ್ಲಿಷ್. ಸೊ ಅದನ್ನು ಎಸ್ಟಾಬ್ಲಿಷ್ ಅಂತ ಓದಬೇಕು. ಮೂವತ್ತಾರನೇದು ಪ್ರೊಫೆಸರ್. ಪ ಓತ್ವ ಪೋ ರಾವತ್ತು ಫೆ ಫ ಏತ್ವ ಫೆ ಸ ರ ಪ್ರೊಫೆಸರ್. ಸೊ ನಾನು ಆಗಲೇ ಹೇಳ್ದಾಗೆ ಕನ್ನಡ ಈಸಿಯಾಗಿ ಬರಿಬೇಕು ಅಂದರೆ ನೀವು ಫಸ್ಟ್ ವರ್ಣಮಾಲೆ, ಒತ್ತಕ್ಷರ ಹಾಗೆ ಕಾಗುಣಿತನ ಕಲ್ತ್ಕೋಬೇಕು. ಇವತ್ತು ಯಾವುದೆಲ್ಲ ಪದ ಕಲ್ತ್ವಿ ಅದನ್ನು ಮತ್ತೊಮ್ಮೆ ನೋಡೋಣ. Convocation, project, dynamo, development, recognise, circle, system, marshal, expectation, involve, program, establish, professor. So ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.